ನಮಗೆ 3ರಿಂದ 4 ಲಕ್ಷ ಜನ ಒಟ್ಟಿಗೆ ಇಲ್ಲಿ ಸೇರೋದ್ರಿಂದ ಸ್ವಲ್ಪ ಹ್ಯೂಜ್ ಗ್ಯಾದರ್ ಆಗಿ, ಟ್ರಾಫಿಕ್ ಕಂಜೆಷನ್ ಆಗಿ ಮತ್ತು ಜನಕ್ಕೆ ಕ್ರಿಸ್ ಕ್ರಾಸ್ ಆಗಿ ಹೋಗಲಿಕ್ಕೆ ಭಾಳ ಅಡಚಣೆ ಆಗಿತ್ತು. ಅದಾದಮೇಲೆ ಜಿಲ್ಲಾಡಳಿತ ಎಲ್ಲ ಪರಿಶೀಲನೆ ಮಾಡಿದಾಗ ಕೆಲವೊಂದು ಅಂಗಡಿ ಮುಂಗಟ್ಟುಗಳು ಮತ್ತು ಮನೆಯವರು ಏನಿದ್ದಾರೆ ಇಲ್ಲೆಲ್ಲ ಅವ್ರು ಎನ್ಕ್ರೋಚ್ ಮಾಡಿದ್ದು ನಮ್ಮ ಗಮನಕ್ಕೆ ಬಂತು. ಹಾಗಾಗಿ ಜಿಲ್ಲಾಧಿಕಾರಿಗಳು, SP ಅವರು, CA ಅವರು ಖುದ್ದಾಗಿ ಪರಿಶೀಲನೆ ಮಾಡಿ, ಮೀಟಿಂಗ್ ಮಾಡಿ ಎಲ್ಲೆಲ್ಲಿ ಎನ್ಕ್ರೋಚ್ ಮಾಡಿದೆ ನಾವು 2 ದಿನದಿಂದ ಡಿಮಾರ್ಕೇಷನ್ ಮಾಡಿ ಅವ್ರಿಗೆಲ್ಲರಿಗೂ ತೆಗಿಲಿಕ್ಕೆ ಹೇಳಿ, ತೆಗೆದಾದ ನಂತರ ಈ ಕೆಲವರು ಸ್ವಯಂ ಪ್ರೇರಣೆಯಿಂದ ತೆಗೆದಿದ್ದಾರೆ ಮತ್ತು ಯಾರು ತೆಗೆದಿಲ್ಲ ಅವ್ರಿಗೆ ನಾವು ನಿನ್ನೆಯಿಂದನೇ ಇನ್ಸ್ಟ್ರಕ್ಷನ್ ಕೊಟ್ಟು ಇವತ್ತು ತೆಗಿಸ್ತಾ ಇದ್ದೇವೆ. ಇವತ್ತು ಆಲ್ಮೋಸ್ಟ್ ಹುಲಿಗಿ ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅಂಗಡಿ ಮಳಿಗೆಗಳು ಮತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮನೆಗಳು ಮತ್ತು ಅಂಗಡಿ ಮಳಿಗೆಗಳನ್ನು ನಾವು ಎನ್ಕ್ರೋಚ್ಮೆಂಟ್ ಕ್ಲಿಯರ್ ಮಾಡ್ತಿದ್ವಿ. ಈಗ ಆಲ್ಮೋಸ್ಟ್ ಒಂದು 80% ನಾವು ಕ್ಲಿಯರ್ ಮಾಡಿದ್ವಿ, ಇನ್ನೊಂದು 20% ಕ್ಲಿಯರ್ ಮಾಡೋದು ಬಾಕಿ ಇದೆ.
ಸೊ ಎಷ್ಟು ಫೀಟ್ ಅಗಲ ರೋಡ್ ಸರ್ ಇದು? ಮೇನ್ ರೋಡು ಎಷ್ಟು ಇದಾಗಿದೆ
ಟೋಟಲ್ ಒಂದು 20 ಮೀಟರ್ ರೋಡ್ ಅಗಲ ಇದೆ.
ರೋಡ್
ಬಟ್ ಭಾಳಷ್ಟು ಜನ ಅದನ್ನ ಆ ಕಡೆ ಈ ಕಡೆ ಶೋಲ್ಡರ್ಗಳಲ್ಲಿ ಎರಡು ಕಡೆ ಒತ್ತುವರಿ ಮಾಡಿಕೊಂಡು ಜನಕ್ಕೆ ಮೂವ್ಮೆಂಟ್ಗೆ ತೊಂದರೆ ಕೊಡ್ತಾಯಿದ್ರು. ಅದನ್ನು ನಾವು ಕ್ಲಿಯರ್ ಮಾಡಿದ್ದೀವಿ ಇವತ್ತು.
ಸರ್? ಆರಂಭದಲ್ಲೇ ಇದನ್ನು ಮಾಡಿದರೆ ಈ ಥರ ತೊಂದರೆ ಇಲ್ಲ ಅನ್ನೋದು ಜನರ ಮನಸ್ಸು. ಈ ಥರ ಆಗ್ತಾ ಇದೆಲ್ಲ
ಇದು ಪದೇ ಪದೇ ನಮ್ಮ ಹುಲಿಗಿ ಗ್ರಾಮ ಪಂಚಾಯತಿಯಿಂದ ಮತ್ತು ಸೆಕ್ರೆಟರಿ ಹುಲಿಗಿಯಿಂದ ಅವರು ಮಾಡ್ತಾ ಇದ್ದಾರೆ. ಬಟ್ ಜನ ಆದಾಗೂ ಸಹ ಹುಣ್ಣಿಮೆ ದಿನ ಜಾಸ್ತಿ ಜನ ಬಂದಿರೋದ್ರಿಂದ ಮತ್ತು ಇವರು ಸ್ವಲ್ಪ ಮುಂದುವರೆದು ಒತ್ತುವರಿ ಮಾಡ್ಕೊಂಡಿದ್ರಿಂದ ಅವತ್ತು ಈ ಸಮಸ್ಯೆ ಇತ್ತು. ಇನ್ಮೇಲೆ ಈ ಥರ ಘಟನೆ ಆಗ್ಲಾರ್ದಂಗೆ ನಾವು ಸಂಪೂರ್ಣವಾಗಿ ಎನ್ಕ್ರೋಚ್ಮೆಂಟ್ ಕ್ಲಿಯರ್ ಮಾಡಿ ಜನರ ಹೋರಾಟಕ್ಕೆ ಸುಗಮವಾಗಿ ದಾರಿ ಮಾಡಿಕೊಡ್ತಾ ಇದ್ದೀವಿ.
ಸರ್, ಈಗ ಇಷ್ಟೊಂದು ಸಮಸ್ಯೆ ಆದ್ಮೇಲೆ ನೀವು ಇಲ್ಲಿ ಬಂದು ಎಲ್ಲ ಎನ್ಕ್ವೈರಿ ಮಾಡಿದ್ರಿ ಸರ್. ಆದ್ರೆ ಇಲ್ಲಿರುವಂತ ಅಧಿಕಾರಿಗಳು ಏನ್ ಮಾಡಿದ್ರು ಅಂತ ಸರ್ ಈ ಸಮಸ್ಯೆ?
ಈಗ ಗ್ರಾಮ ಪಂಚಾಯತಿಯಿಂದ ನೋಟಿಸ್ ಕೊಟ್ಟಿದ್ದಾರೆ, ಪೆನಾಲ್ಟಿ ಆಗ್ತಾ ಇದ್ದಾರೆ, ಕೆಲವರು ಸ್ವಯಂ ಪ್ರೇರಿತವಾಗಿ ತಗೊಂಡಿದ್ದಾರೆ, ಇವರು ತೆಗಿತಾ ಇದ್ದಾರೆ. ಬಟ್ ಇವತ್ತು ನಾವು ಹ್ಯೂಸ್ ಎಲ್ಲರೂ ಒಟ್ಟಿಗೆ ಜಿಲ್ಲಾಡಳಿತ ಒಟ್ಟಿಗೆ ಸೇರಿ ಎಲ್ಲ ಅಧಿಕಾರಿಗಳು ಸೇರಿ ಡ್ರೈವ್ ಮಾಡ್ತಾ ಇದ್ದೀವಿ.
ಕೇವಲ ಇದೊಂದೇ ರಸ್ತೆನಾ ಅಥವಾ ಬೇರೆ ರಸ್ತೆ?
ಬೇರೆ ಬೇರೆ ಈ ಒಂದು ಮುಖ್ಯ ರಸ್ತೆಗೆ ಜೊತೆಗೆ ಒಳಗೆ ಕನೆಕ್ಟಿಂಗ್ ರೋಡ್ಸ್ ಇದೆ, ಅದನ್ನು ಸಹ ನಾವು ಕ್ಲಿಯರ್ ಮಾಡ್ತಿದ್ದೀವಿ. ಭಾಳಷ್ಟು ಜನ ಅವರೇ ಸ್ವಯಂ ಪ್ರೇರಣೆಯಿಂದ ತಗೊಂಡಿದ್ದಾರೆ, ಎಲ್ಲಿ ತಗೊಳ್ಳೋಕ್ಕಾಗಿಲ್ಲ ಅವನ್ನ ನಾವು ತೆಗಿತಾ ಇದ್ದೇವೆ.
ಮುಂದೆ ಇದ್ರೆ ಈ ರೀತಿ ಪ್ರಾಬ್ಲಮ್ ಆಗಲ್ಲ ಅಂತ clear.
ಈ ರೀತಿ Problem ಆಗದೆ ಚೆನ್ನಾಗಿ ಜನರ ಓಡಾಟಕ್ಕೆ ಸಂಪೂರ್ಣವಾಗಿ ಸುಗಮ ರಸ್ತೆನ ಮಾಡಿಕೊಡ್ತಾ ಇದ್ದೇವೆ.
Okay sir, thank you sir.